ಆ್ಯಕ್ಚುಲಿ ಇವತ್ತು ನಾವು ಕಾರ್ತಿಕ್ ಮತ್ತು ನಮ್ರತಾ ಅವರ ಜಗಳವನ್ನು ಕಣ್ಣಾರೆ ನೋಡ್ಬಿಟ್ವಿ ಸ್ವಾಮಿ. ಆದರೆ ಈ ಜಗಳ ಮಾತ್ರ 100% ಗೆಲ್ಲೋಕ್ಕೋಸ್ಕರನೇ. ಯಾಕೆ ಅಂತಂದರೆ ಈ ಹಿಂದೆ ಆ್ಯಕ್ಚುಲಿ ಕಾರ್ತಿಕ ಮತ್ತು ನಮ್ರತಾ ಮೇಲೆ ಟ್ರೋಲ್ ನಡೀತಾ ಇದೆ ಅಂತ ನಮ್ಮ ಸ್ನೇಹಿತವ್ರು ಬಂದು ಯಾವಾಗ ಹೇಳಿದ್ರು ಅವಾಗಿನಿಂದ ನಮ್ಮ ಕಾರ್ತಿಕ್ ಅವರು ಒಂದು ಮಾತನ್ನು ಹೇಳ್ತಾಯಿದ್ರು. ಏನು ಅಂತಂದರೆ, ಹೆಂಗಾದರೂ ಮಾಡಿ ಇದನ್ನು ಸಾಲ್ವ್ ಮಾಡಿಕೊಡ್ತೀನಿ, ಸಾಲ್ವ್ ಮಾಡ್ತೀನಿ. ನಮ್ರತನೂ ಅದನ್ನೇ ಹೇಳ್ತಾಯಿದ್ರು, ಹೆಂಗಾದರೂ ಇದನ್ನು ಮಾಡಿ ಸಾಲ್ವ್ ಮಾಡ್ಕೋಬೇಕಲ್ಲ ಅಂತ ತಲೆ ಕೆರ್ಕೋತಾಯಿದ್ರು. ಯಾಕೆಂದರೆ ಅವರಿಬ್ಬರ ಮೇಲೆ ಇರ್ತಕ್ಕಂಥ ಆರೋಪ ಅದೇ ಗೊತ್ತಲ್ಲ ನಿಮಗೆಲ್ಲ, ಎಲ್ಲೆಲ್ಲೋ ಕೈ ಇಡ್ತಾರೆ, ಅವೆಲ್ಲ ಒಂದು ಏನೋ ಅಸಭ್ಯವಾದ ಒಂದು ವರ್ತನೆಗಳು ನಮ್ರತಾ ಮತ್ತು ಕಾರ್ತಿಕ್ ಮೇಲೆ ಇದೊಂದು ಟ್ರೋಲ್ ನಡೀತಾ ಇದೆ ಅಂತ ಈಗಾಗಲೇ ಹೇಳಿದರು. ಎಸ್, ಇದನ್ನು ಸಾಲ್ವ್ ಮಾಡ್ಕೋಬೇಕಲ್ಲ ಸ್ವಾಮಿ. ಇವತ್ತು ಜಗಳವನ್ನು ತೆಗಿತಾಳೆ ನಮ್ಮ ನಮ್ರತಾ. ನಮ್ರತಾ ಜಗಳವನ್ನು ತೆಗೆದು ಆ ಮಾತನ್ನು ಹೇಳ್ಬಿಡ್ತಾಳೆ, ನೀನು ನನ್ನ ಕೈ ಹಿಡ್ಕೊಂಡು ನುಲ್ಸುತ್ತೆ ಅಂತ. ಆ್ಯಕ್ಚುಲಿ ಇವತ್ತು ಜಗಳ ಯಾವ ರೀತಿ ಇತ್ತು ಅಂದರೆ, ಕಾರ್ತಿಕ್ ಅವರನ್ನು ಡಮ್ಮಿ ಮಾಡುವಂತೆ ಆಲ್ಮೋಸ್ಟು ನಮ್ರತಾ ಅವರ ಮಾತುಗಾರಿಕೆ ಇತ್ತು. ನನ್ನ ಪ್ರಕಾರ ನಾನು ನೋಡ್ದಂಗೆ ಕಾರ್ತಿಕೇ ಸರಿ ಇಲ್ಲ ಅನ್ನೋ ಥರ ನಮ್ರತಾ ಸಿಕ್ಕಾಪಟ್ಟೆ ಅರ್ಚಾಟ, ಕೂಗಾಟ, ಏನು ಅಪ್ಪ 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 ಜಗಳ ಹೋಗ್ಬಿಡ್ತು ಅಂತ ಅಂದ್ಕೊಂಡ್ವಿ. ಆದರೆ ಮತ್ತೆ ಈಗ ಮತ್ತೆ ಸ್ಟಾರ್ಟ್ ಮಾಡಿದ್ರು ಇವರಿಬ್ಬರು ಮಾಡಿ. ಆ್ಯಕ್ಚುಲಿ ನೋಡಿದ್ರೆ ನೀವು ಎಲ್ಲನೂ ತೆಗಿತಾರೆ ಫಸ್ಟಿಂದ. ಏನು ನೀನು ನನ್ನನ್ನು ಯಾಕೆ ನಾಮಿನೇಟ್ ಮಾಡಿದೆ, ನಾನು ನಿನ್ನ ಯಾಕೆ ನಾಮಿನೇಟ್ ಮಾಡಿದೆ, ನೀನು ಅಲ್ಲೇ ಯಾಕೆ ಹಿಂಗೆ ಮಾಡಿದೆ, ಇಲ್ಲೇ ಯಾಕೆ ಹಿಂಗೆ ಮಾಡಿದೆ, ಟೋಟಲಿ ಎಲ್ಲ ಯಾಕೆ ಹಿಂಗೆ ಮಾಡಿದೆ, ಇವೆಲ್ಲ ಈ ಕಾರಣಗಳು ಬೇರೆ ಬೇರೆ ಆಗೋಕೆ. ಬೇರೆ ಬೇರೆ ಆದರೆ ಆ್ಯಕ್ಚುಲಿ ಏನಾಗುತ್ತೆ ಅಂತಂದರೆ, ಅವ್ರ ಮೇಲೆ ಇರ್ತಕ್ಕಂಥ ಏನು ಒಂದು ಟ್ರೋಲು, ಆ ಒಂದು ಆರೋಪ ಆ್ಯಕ್ಚುಲಿ ಅದು ಈಗ ನಾವು ಏನು ಟಿವಿಯನ್ನು ನೋಡ್ತಾ ಇದ್ವಿ, ನಾವು ಇಲ್ಲ ಬಿಡಪ್ಪ ಇವರಿಬ್ಬರ ಹತ್ರ ಏನೂ ಇಲ್ಲ, ಇವರಿಬ್ಬರು ಸಿಂಗಲ್ ಆಗಿಬಿಟ್ರು, ಓಟ್ ಹಾಕೋಣ ಅಂತ ಮನಸ್ಥಿತಿ ಚೇಂಜ್ ಆಗಿ ಗೆಲ್ಲಿಸುವಂಥ ಒಂದು ಮನಸ್ಥಿತಿಗೆ ಬರ್ತೀವಿ ಅನ್ನೋದು ಕೂಡ ಇಲ್ಲಿ ಕೆಲಸ ಮಾಡಿದೆ ಅವರಿಬ್ಬರಲ್ಲಿ. ಎಸ್, ಇನ್ನು ಮುಂದೆ ಇಬ್ಬರು ಕೂಡ ಸಿಂಗಲ್ ಆಗಿದ್ದಾರೆ. ನಿಜವಾಗ್ಲೂ ಅವರು ಏನೇನು ಆಟಗಳನ್ನು ಆಡ್ತಾರೆ, ಆ ಒಂದು ಆಟವನ್ನು ನೋಡಿ ನಾವೆಲ್ಲರೂ ಕೂಡ ಓಟನ್ನು ಮಾಡಬೇಕಾಗತ್ತೆ. ಎಸ್, ಇದ್ರ ಬಗ್ಗೆ ಆ್ಯಕ್ಚುಲಿ ನಿಮ್ಗೇನು ಅನಿಸುತ್ತೆ ಟೋಟಲ್ ಈ ಒಂದು ಮ್ಯಾಟ್ರ್ ಬಗ್ಗೆ ಕಮೆಂಟ್ ಮಾಡಿ.